Dharmasthala ಗ್ರಾಮದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈವರೆಗೆ ಇವತ್ತು ಒಟ್ಟು ಹನ್ನೆರಡು ಮೂಳೆಗಳು ಪತ್ತೆಯಾಗಿದ್ದಾವೆ. ನೋಡಿ, ಆರಂಭದಲ್ಲಿ ಒಂದು ಎರಡು ಮೂಳೆಗಳು ಸಿಕ್ಕಿರ್ಬೋದು ಅಂತ ಅನ್ಕೊಂಡಿದ್ವಿ, ಆದ್ರೆ ಈಗ ಬರೋಬ್ಬರಿ ಹನ್ನೆರಡು ಮೂಳೆಗಳು. ಅದು ಯಾವ ಮೂಳೆ ಅಂತ ಇನ್ನೂ ಗೊತ್ತಾಗಿಲ್ಲ. ಒಟ್ಟು ಅವಶೇಷಗಳು ಸಿಕ್ಕಿರೋದು ಹನ್ನೆರಡು. ತಲೆಬುರುಡೆಯ ಚೂರುಗಳು ಕೂಡ ಸಿಕ್ಕಿದಾವಂತೆ. ಕಳೆಬರ ಜೊತೆ ಚಡ್ಡಿಯ ತುಂಡುಗಳು ಪತ್ತೆಯಾಗಿದ್ದಾವೆ. ರಬ್ಬರ್ ಎಲಾಸ್ಟಿಕ್ ಮೂಳೆಗಳನ್ನ ವಶಕ್ಕೆ ಪಡೆದಿದೆ S I T. ಹಾಗಾದ್ರೆ ಆ ಚಡ್ಡಿಯ ಹಿಂದಿನ ರಹಸ್ಯ ಏನು? ಯಾಕಂದ್ರೆ ಪ್ರತಿಯೊಂದು ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ. ಚಡ್ಡಿ ಸಿಗ್ಲಿ, ಬ್ಲೌಸ್ ಸಿಗ್ಲಿ, ಏನೇ ಸಿಗ್ಲಿ, ಪ್ರತಿಯೊಂದನ್ನು ಕೂಡ ಪರಿಶೀಲನೆ ಮಾಡಬೇಕಾಗತ್ತೆ, ಸಂಶೋಧನೆಗೆ ಒಳಪಡಿಸಬೇಕಾಗತ್ತೆ. ಹನ್ನೆರಡು ತುಂಡುಗಳು ಪತ್ತೆಯಾಗಿದ್ದಾವೆ, ಅಂದ್ರೆ ದೇಹದ ಭಾಗಗಳು, ಎಲುಬುಗಳು ಪತ್ತೆಯಾಗಿದ್ದಾವೆ. ಎಫ್ ಎಸ್ ಎಲ್ ಅಧಿಕಾರಿಗಳು, ಅಲ್ಲಿ ಪೊಲೀಸರು ಏನೇನೋ ಸಲಕರಣೆಗಳನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಪೈಪು ಜೊತೆಗೆ ಅಲ್ಲಿ ಕೆಲವೊಂದಿಷ್ಟು ಲ್ಯಾಪ್ಟಾಪ್ಗಳು, ಬಾಕ್ಸ್ಗಳು, ಪ್ಲಾಸ್ಟಿಕ್ ಕವರ್ಗಳು ಬಹಳ ಕುತೂಹಲ ಕೆರಳಿಸ್ತಾ ಇದೆ. ಮತ್ತಷ್ಟು ಪತ್ತೆ ಆಗುತ್ತಾ ಹಾಗಾದ್ರೆ ನಿಗೂಢ ಶವಗಳ ಸಾಕ್ಷ್ಯ? ಪಾಯಿಂಟ್ ನಂಬರ್ ಆರು, ಮೇಜರ್ ಟ್ವಿಸ್ಟ್ ಕೊಟ್ಟಂತಹ ಸ್ಥಳ ಅದು. ಹನ್ನೆರಡು ಪತ್ತೆಯಾಗಿದಾವಂತ ಹೇಳಿದ್ರೆ ಮೂಳೆಗಳು, ಅದರಲ್ಲಿ ಬುರುಡೆ ಚೂರು ಕೂಡ ಇದಾವಂತೆ. ಅಂದರೆ ಬುರುಡೆ ಕಂಪ್ಲೀಟ್ ಆಗಿ ಏನು ಅಲ್ಲಿ ಸಿಕ್ಕಿಲ್ಲ, ಅದು ಬುರುಡೆದು, ಅದರಲ್ಲಿ ಕೆಲವೊಂದಿಷ್ಟು ತುಂಡುಗಳು ಸಿಕ್ಕಿದಾವೆ. ಮತ್ತೆ ಯಾವ್ಯಾವ ಭಾಗ ಸಿಕ್ಕಿದೆ ಅನ್ನೋದನ್ನು ಇನ್ನೂ ಕ್ಲಾರಿಟಿಯಾಗಿ ಹೇಳಬೇಕಾಗಿದೆ. ಅಲ್ಲಿ ನೋಡಿ, ರಬ್ಬರ್ ಎಲಾಸ್ಟಿಕ್ಕು, ಚಡ್ಡಿಯ ತುಂಡು ಕೂಡ ಪತ್ತೆಯಾಗಿದೆ ಅಂತೆ. ಅಂದರೆ ಆರಂಭದಲ್ಲಿ ಪ್ರಾಥಮಿಕವಾಗಿ ಗೊತ್ತಾಗಿರುವಂಥ ಮಾಹಿತಿ ಅಂತ ಹೇಳಿದ್ರೆ ಅದು ಗಂಡಸಿನ ಶವ ಅನ್ನೋದು, ಬಟ್ not confirm ಇದು. ಆದರೆ ಪ್ರಾಥಮಿಕವಾಗಿ ಅಲ್ಲಿ ಅಧಿಕಾರಿಗಳು ಮಾತಾಡ್ಕೊಳ್ತಿರೋ ಮಾಹಿತಿ ಮೇಲೆ ಹೇಳೋದಾದ್ರೆ ಅದು ಒಬ್ಬ ಪುರುಷನ ಶವ ಅನ್ನೋದು ಗೊತ್ತಾಗ್ತಾ ಇದೆ. ಈಗ ಅಲ್ಲಿ ಸಿಕ್ಕಂತಹ ಆ ಕಳೆಬರಹಗಳ ಮೇಲೆ ಮುಂದಿನ ತನಿಖೆ ಆರಂಭ ಆಗುತ್ತೆ. ಎಷ್ಟು ವರ್ಷಗಳ ಹಿಂದೆ ಇಲ್ಲಿ ಸಾವಾಗಿದೆ ಅಥವಾ ಹೆಣವನ್ನು ಹೂಳಲಾಗಿದೆ? ಯಾಕಂತ ಹೇಳಿದ್ರೆ ಅಷ್ಟು ಸುಲಭ ಇಲ್ಲ. ಈಗ ಮುಂದೆ ಚಾಲೆಂಜಸ್ಗಳು ಎದುರಾಗ್ತವೆ ಎಫ್ ಎಸ್ ಎಲ್ ಅಧಿಕಾರಿಗಳಿಗೆ. ಡಿ ಎನ್ ಎ ಟೆಸ್ಟು ಯಾರ್ದು ಅಂತ ಗೊತ್ತಾಗಬೇಕು, ಅದರ ಜೊತೆಗೆ ಅಲ್ಲಿ ಸಿಕ್ಕಿರುವಂಥ ಮೂಳೆಗಳನ್ನೆಲ್ಲ ಅಧ್ಯಯನ ಮಾಡಬೇಕು. ಕೊಲೆನಾ ಅಥವಾ ಆತ್ಮಹತ್ಯೆನಾ, ಯಾವ ಥರ ಸಾವನ್ನಪ್ಪಿದ್ದಾರೆ ಅದನ್ನು ಕಂಡುಹಿಡೋದು ಭಾಳ ಕಷ್ಟ ಇದೆ. ಇದು ಮೂಳೆಗಳೇನೋ ಸಿಕ್ತು ಓಕೆ, ಆದರೆ ಅಸಲಿ ಕಾರಣ ಗೊತ್ತಾಗಬೇಕಲ್ಲ ಇದು.